ನೀವಿನ್ನೂ ನಿಮ್ಮ DIAMOND KANNADA TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಕಲಿಸಿ ಸ್ಟೂಡೆಂಟ್ಸ್ಗಳು ಕಲಿಸ್ಕೊಡ್ತಾರೆ ಮೇಡಮ್?
ನಾವು ಕಂಪ್ಯೂಟರ್ ಟ್ರೈನಿಂಗ್ ಮಾತ್ರ ಫೋಕಸ್ ಮಾಡ್ತಾ ಇಲ್ಲ.
ಹ್ಞೂ
ಬರ್ತಿರೋ ಅಂತ ಅಂದ್ರೆ ನಮಗೆ ಎಲ್ಲ ಥರ ಸ್ಟೂಡೆಂಟ್ಸು ಬರ್ತಾರೆ. ಸ್ಕೂಲಿಂದ ಹಿಡಿದು ಕಾಲೇಜ್, ರೆಗ್ಯುಲರ್ ಈಗ BSc, BCA ಇರ್ಬೋದು, PUC ಆಗಿರ್ಬೋದು, ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಬರ್ತಾರೆ.
ಹ್ಞೂ ಹ್ಞೂ
ಮ್ಯಾಕ್ಸಿಮಮ್ ಇಂಜಿನಿಯರಿಂಗ್ ಸ್ಟೂಡೆಂಟ್ಸೇ ಬರ್ತಾರೆ.
ಹ್ಞೂ
ನಮ್ಮ ಉದ್ದೇಶ ಏನು ಅಂತಂದರೆ ಬರೀ ಕಂಪ್ಯೂಟರ್ ಟ್ರೈನಿಂಗ್ ಮಾತ್ರ ಅಲ್ಲ, ಅವ್ರ ಲೈಫಲ್ಲೂ ಕೆಲವು ಸಿಸ್ಟಮ್ನ ಅಳವಡಿಸ್ಕೋಬೇಕು.
ಹ್ಞೂ ಹ್ಞೂ
ಸೊ ಬರ್ತಿದ್ದಂಗೆ ಯೂಶ್ವಲಿ ಅವ್ರು ಅಲ್ಲಿ ಇಲ್ಲಿ ಸ್ಲಿಪ್ಪರ್ ಬಿಟ್ಟಿದ್ರೆ ನಾನು ಹೇಳ್ತೀನಿ ಮಕ್ಕಳಿಗೆ, ಫಸ್ಟ್ ಡಿಸಿಪ್ಲಿನ್ ಕಲಿಬೇಕು. ಅಂದರೆ ಈಗ ಮನೆಯಲ್ಲಿ, ನಿಮ್ಮ ಮನೇಲೇ ಬಂದರೆ ಈ ಥರ ಸ್ಲಿಪ್ಪರ್ಸ್ನ ನೀವು ಆ ಕಡೆ ಈ ಕಡೆ ಎಸ್ಬಿಟ್ಟು ಹೋಗ್ತೀರಾ, ಇಲ್ಲ ಒಂದು ಸೈಡಲ್ಲಿ ಬಿಡ್ತೀರಾ ಅಲ್ವಾ, ಹಾಗೆ ಇಲ್ಲೂ ಕೂಡ ನೀಟಾಗಿ ಇರಬೇಕು. ಆಮೇಲೆ ಛತ್ರದಿಂದ ಎದ್ದು ಹೋದಂಗೆ ಚೇರ್ಸ್ಗಳನ್ನ ಸುಮ್ಮನೆ ಬಿಟ್ಬಿಟ್ಟು ಹೋಗಬಾರ್ದು.
ಹ್ಞೂ
ಕರೆಕ್ಟಾಗಿ ನೀವು ಮುಗಿಸಿದ ಮೇಲೆ ನೆಕ್ಸ್ಟ್ ಇನ್ನೊಂದು ಬ್ಯಾಚ್ ಬರುತ್ತೆ, ಆವಾಗ ಅದೆಲ್ಲ ಅದದೇ ಇನ್ ಪ್ಲೇಸ್ ಇರಬೇಕು.
ಹ್ಞೂ
ಹಾಗೆ ಪ್ರತಿಯೊಂದನ್ನು ನನ್ನ ಅವ್ರ ಜೊತೆಲಿ as A parent ಹೆಂಗೆ Guide ಮಾಡ್ತಾರೋ ಆ ಥರ ನಾನು ಅದನ್ನು ಗೈಡ್ ಮಾಡ್ತಾ ಇರ್ತೀನಿ.
Yes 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 madam. ಹ್ಞೂ ಓಕೆ.
ಪ್ಲಸ್ ಅವ್ರ ಡ್ರೆಸ್ಸಿಂಗ್ ಅಷ್ಟೇ, ಹೆಂಗೋ ಎದ್ವಾ ತದ್ವಾ ಬಂದರೆ ಅದನ್ನು ನಾನು ಸಹಿಸಲ್ಲ.
ಹ್ಞೂ ಹ್ಞೂ
ಸೊ ಮಕ್ಳಿಗೆ ಡೀಸೆಂಟ್ ಡ್ರೆಸ್ಸಿಂಗ್ ಇರಬೇಕು. ಆಮೇಲೆ 24 ಗಂಟೆ ಮೊಬೈಲಲ್ಲಿ ಕೂತ್ಕೊಂಡು ಸೈಡಲ್ಲಿ ಏನಾದ್ರು ಮಾಡ್ತಾ ಇದ್ರೆ ಎಲ್ಲ ಥರ ಸ್ಟೂಡೆಂಟ್ಸು ಬರ್ತಾರೆ. ಆಗ ಆ ಥರ ಡಿಫ್ರೆಂಟ್ ಆಗಿರೋವಂಥ ಸ್ಟೂಡೆಂಟ್ಸ್ಗೆ ಹೇಳ್ತೀವಿ, ಯಾಕೆ ನಿಮ್ಮ ಪೇರೆಂಟ್ಸ್ ಇಷ್ಟು ದುಡ್ಡು ಖರ್ಚು ಮಾಡಿ ಕಳಿಸ್ತಾರಲ್ಲ, so you should understand their feelings ಅಂತೆಲ್ಲ ಹೇಳಿ ಅವ್ರನ್ನ ನಾವು ಮೌಲ್ಡ್ ಮಾಡೋಕ್ಕೂ ಟ್ರೈ ಮಾಡ್ತೀವಿ.
ಹ್ಞೂ ಓಕೆ
ಪ್ಲಸ್ ಅವ್ರ ಇಂಟರ್ವ್ಯೂ ಫೇಸಿಂಗ್ ಸ್ಕಿಲ್ಸ್, ಪ್ರತಿ ಒಂದು ಟಾಪಿಕ್ ಮಾಡಿದಾಗ ಇಂಟರ್ವ್ಯೂನಲ್ಲಿ ಯಾವ ಥರ ಕ್ವೆಶನ್ಸ್ ಬರ್ಬೋದು ಅಂತನ್ನೋದನ್ನು ಸಪ್ರೇಟಾಗಿ ಇಂಟರ್ವ್ಯೂ ಫೇಸಿಂಗ್ ಸ್ಕಿಲ್ಸ್ ಅಂತಲೇ ಒಂದು ಟಾಪಿಕ್ ಮಾಡಿ ಅದಕ್ಕೆ ಸಪ್ರೇಟಾಗಿ ದುಡ್ಡು ತೊಗೊಂಡು ಆ ಥರ ಎಲ್ಲ ಮಾಡಲ್ಲ. ಏನು ಮಾಡ್ತೀವಿ ಅಂತಂದರೆ ಜೊತೆಗೇನೆ ಅವ್ರ ಲೈಫ್ನ, ಕೆರಿಯರ್ನ ಹೇಗೆ ಬಿಲ್ಡ್ ಮಾಡ್ಕೋಬೇಕು, ಕಾನ್ಸೆಪ್ಟ್ ಏನು, ಅದನ್ನು ರಿಯಲ್ ಟೈಮಲ್ಲಿ ಎಲ್ಲಿ ಉಪಯೋಗಿಸ್ತೀವಿ, ಇಂಡಸ್ಟ್ರಿನಲ್ಲಿ ಎಲ್ಲಿ ಅಳವಡಿಸ್ತೀವಿ ಅಂತ ಅನ್ನೋದನ್ನು ನಾನು ಹೇಳ್ಕೊಡ್ತೀನಿ. ಯಾಕೆ ಅಂತಂದರೆ ಸಾಮಾನ್ಯವಾಗಿ ಅಕಾಡೆಮಿಯಾದಲ್ಲಿ ಅಂದರೆ ಕಾಲೇಜಲ್ಲಿ ಅವರು ಓದಿದಾಗ ಕಾನ್ಸೆಪ್ಟ್ಗಳು ಅರ್ಥ ಮಾಡ್ಕೊಂಡಿರ್ತಾರೆ, ಆದರೆ ಅದನ್ನು ಯಾವ ಥರ ಬಳಸಬೇಕು, ಎಲ್ಲಿ ಬಳಸ್ತಾರೆ ಅಂತನ್ನೋದೇ ಗೊತ್ತಿರಲ್ಲ ಮಕ್ಕಳಿಗೆ. ಸೊ ನಮ್ಮಲ್ಲಿ ಇಂಡಸ್ಟ್ರಿ ಓರಿಯೆಂಟೆಡ್ ಟ್ರೈನಿಂಗ್ ಇದೆ ಸರ್,
ಓಕೆ, ಮಾನವೀಯತೆ ಮೌಲ್ಯಗಳನ್ನು ಕೂಡ ಹೇಳ್ಕೊಡ್ತೀರಾ.
ಕೂಡ ಹೇಳ್ಕೊಡ್ತೀವಿ. ಹೌದು.
ಓಕೆ ಮೇಡಮ್, ಇಲ್ಲಿವರೆಗೂ ನಿಮ್ಮ ಸ್ಟೂಡೆಂಟ್ಸ್ಗಳು ಬೇಸಿಕ್ಕಿಂದ ಸ್ಟಾರ್ಟ್ ಮಾಡ್ತಾರೆ ಕಂಪ್ಯೂಟ್ರಲ್ಲಿ ಪ್ರತಿಯೊಂದು ಎಜುಕೇಷನ್ನು ಕೂಡ.
ಹೌದು.
ಎಲ್ಲೆಲ್ಲಿದ್ದಾರೆ ಮೇಡಮ್ ನಿಮ್ಮ ಸ್ಟೂಡೆಂಟ್ಸ್?
ನಮ್ಮ ಸ್ಟೂಡೆಂಟ್ಸ್ ನೀವು ಹೇಳ್ದಂಗೆ ಇನ್ಫೋಸಿಸ್ ಅಲ್ಲಂತೂ ಸುಮಾರು ಜನ ಇದ್ದಾರೆ.
ಓಕೆ.
ಇನ್ಫೋಸಿಸ್, ಆಕ್ಸೆಂಚರ್, ಆಮೇಲೆ TCS, ಇಲ್ಲಿ ಎಕ್ಸೆಲ್ ಸಾಫ್ಟಲ್ಲಿ ಇದ್ದಾರೆ.
ಹ್ಞೂ ಹ್ಞೂ
ಎಲ್ಲ ಹೆಚ್ಚು ಕಮ್ಮಿ IBM, HP, Bosch ಕಂಪ್ನಿನಲ್ಲಿ ಎಲ್ಲ ಮೇಜರ್ IT ಕಂಪ್ನೀಸಲ್ಲಿ ಮೈಸೂರಲ್ಲೂ ಇದ್ದಾರೆ, ಹೊರಗಡೆ ಕೂಡ ಅಬ್ರಾಡಲ್ಲಿ ಕೂಡ ವರ್ಕ್ ಮಾಡ್ತಿರೋವಂಥ ಸ್ಟೂಡೆಂಟ್ಸ್ ಇದ್ದಾರೆ.
ಹ್ಞೂ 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 ಓಕೆ.
ಮತ್ತು ಮೇಯ್ನ್ ನಮಗೆ ನಮ್ಮ ಹಳೆ ಅಲುಮ್ನಿ ಏನಿದ್ದಾರೆ ಅವ್ರು ಇನ್ನೂ ನಮ್ಮ ಜೊತೆ ಲಿಂಕಲ್ಲಿ ಇದ್ದಾರೆ ಸರ್.
ಹ್ಞೂ ಓಕೆ ಮೇಡಮ್, ಇವಾಗ ಅನಿತಾ ವೆಂಕಟೇಶ್ ಮೇಡಮ್, ನೀವು ಒಂದು ಲೈಫ್ ಜರ್ನಿ ಟೋಟಲ್ ಎಲ್ಲೋ ಒಂದು ಕಡೆ ಎಜುಕೇಷನ್ಗೆ ಇಳಿದ್ಬಿಟ್ರಿ.
ಹ್ಞೂ ಹ್ಞೂ ಹೌದು
ವೈಯಕ್ತಿಕ ಖಾಸಗಿ ಬದುಕು ಹೇಗೆ ಕಟ್ಕೊಳ್ಳೋಕ್ಕಾಗಲಿಲ್ಲ ಹೊರಗಡೆ? ಅದೊಂದು ಕ್ವಶನ್ ಮೇಡಮ್ ತಮಗೆ. ಈ ಸ್ನೇಹಿತರು, ಹಿತೈಷಿಗಳು ಎಲ್ಲೋ ಒಂದು ಕಡೆ ಈಗ ಫಂಕ್ಷನ್ಸ್ಗಳಿಗೆ ಅಟೆಂಡ್ ಮಾಡಬೇಕು ಅಂತ ಕರೀತಾರೆ. ಸೊ ಅವಾಗ ಎಷ್ಟೋ ಒಂದು ಖಾಸಗಿ ಬದುಕುಗಳನ್ನ ಸ್ವಲ್ಪ ದೂರ ಇಟ್ಟಿದ್ದೀರಾ ಅನ್ಕೊಂತೀವಿ.
ಹೌದು. ಅಂದರೆ ಆದಷ್ಟು ಮ್ಯಾನೇಜ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ ನಾವು.
ಹಾಂ ಹಾಂ
ಮೇನ್ ಫೋಕಸ್ ಏನು ಅಂತಂದರೆ ಎಜುಕೇಷನ್. ನಂಗೆ ತುಂಬ ಎಲ್ಲ ಹೇಳ್ತಾರೆ, ಏನಕ್ಕೆ ನೀವು CEO ಥರನೇ ಇರ್ಬೋದಲ್ಲ, ನೀವು ಯಾಕೆ ಚೇಂಬರಲ್ಲೇ ಇರಲ್ಲ, ನೀವು ಯಾಕೆ ನಿಮ್ಮನ್ನು ನೀವು ಟ್ರೈನಿಂಗಲ್ಲೇ ತೊಡಗಿಸ್ಕೊಂಡಿದ್ದೀರಾ ಅಂತ.
ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ.
ಸೊ ನನಗೇನು ಅಂತಂದರೆ ಟೀಚಿಂಗ್ is my passion ಒಂದು. ನನಗೆ ನಾನು ಹೇಳ್ಕೊಟ್ಟಷ್ಟು ಬೇರೆಯವ್ರಿಗೆ ಹೇಳ್ಕೊಟ್ರೆ ಚೆನ್ನಾಗೇ ಹೇಳ್ಕೊಡ್ತಿರ್ತಾರೆ, ಆದ್ರೂ ನಂಗೊಂದು ಸಮಾಧಾನ ನಾನು ಹೇಳ್ಕೊಟ್ರೇನೆ. ಹಾಗಾಗಿ ಪ್ರತಿ ಕೋರ್ಸಲ್ಲೂ ಯಾವ್ದಾದ್ರು ಒಂದು ಸಬ್ಜೆಕ್ಟ್ನ ನಾನು ಹ್ಯಾಂಡಲ್ ಮಾಡೇ ಮಾಡ್ತೀನಿ. ಮತ್ತು ಹೊರಗಡೆನೂ ಅಷ್ಟೇ, ಆದಷ್ಟು ಟ್ರೈ ಮಾಡ್ತೀವಿ. ತೀರಾ ಇಂಪಾರ್ಟೆಂಟ್ ಅಂತಂದರೆ ಟೈಮ್ನ ಮ್ಯಾನೇಜ್ ಮಾಡಿ ಅಟೆಂಡ್ ಮಾಡ್ತೀವಿ ಸರ್.
ಮೇಡಮ್, ಇವಾಗ ಅವಾರ್ಡ್ಸ್ ರಿವಾರ್ಡ್ಸ್ಗೆ ಹೋದಾಗ ಸಖತ್ತು ತುಂಬ ಅವಾರ್ಡ್ಸ್ಗಳು ಕೂಡ ತಮಗೆ ಬಂದಿದೆ. ಹೇಗನ್ನಿಸ್ತು ಮೇಡಮ್ ಆ ಒಂದು ಖುಷಿ ಸಂದರ್ಭ? ನೀವೇನಾದರೂ ಅಂದ್ಕೊಂಡಿದ್ರ ನಾನು ಈ ಲೆವೆಲ್ಗೆ ನಾನು ರೀಚ್ ಆಗ್ತೀನಿ ಅಂತ?
ನಾನು ಈ ಅವಾರ್ಡ್ಸ್ ಇದ್ರದಕ್ಕೆ ನನಗೆ ಫಸ್ಟ್ ಆ್ಯಕ್ಚುಲಿ ಅವೇಕ್ ಅನ್ನೋ ಅವಾರ್ಡ್ ಇದಕ್ಕೆ ಸ್ಪಾನ್ಸರ್ ಆಗಿತ್ತು.
ಹ್ಞೂ
ಅವಾಗ ನನಗೆ ಅಂದರೆ ನಾನು KSFCಯಿಂದ ಲೋನ್ ತೊಗೊಂಡು ಮಾಡಿದೆ ಅಂತ ಹೇಳಿದೆ ನೋಡಿ.
ಹ್ಞೂ ಹ್ಞೂ
ನಾನು ಬರೀ 2 ಲಕ್ಷ ಸಾಲ ತೊಗೊಂಡ್ಬಿಟ್ಟು, ಅಂದರೆ ಆಗಿನ ಕಾಲಕ್ಕೆ ಇವತ್ತು 2 ಲಕ್ಷ ಅಂತಂದರೆ ತುಂಬ ಕಮ್ಮಿ ಅಂತ ಅನಿಸುತ್ತೆ.
ಹ್ಞೂ ಕಡಿಮೆ. ಹೌದು ಹೌದು ಹೌದು.
ಆದರೆ 35 years back 2 lakhs ಅಂತಂದರೆ it was a very huge amount.
Yes madam.
ಆಗ ನನಗೆ ಬಂದಿದ್ದು ಆ ದುಡ್ಡಲ್ಲಿ ಬರೀ ಎರಡೇ ಎರಡು, ಒಂದು PC, ಒಂದು PC XT ಆಗಿನ ಮಾಡೆಲ್ಸ್ ಏನಿತ್ತು ಅದು, ಒಂದು ಗಾಡ್ರೇಜ್ ಡಾಟ್ ಮ್ಯಾಟ್ರಿಕ್ಸ್ ಪ್ರಿಂಟರು, ಒಂದು ಮಿಟ್ಸುಬುಷಿ ಜನರೇಟರ್.
Okay. Models. ಹಾಂ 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 ಓಕೆ.
ಇಷ್ಟರಲ್ಲಿ ನಾನು ಸ್ಟಾರ್ಟ್ ಮಾಡಿದೆ ಆ್ಯಕ್ಚುಲಿ.
ಹ್ಞೂ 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 ಹ್ಞೂ
ಆಯಿತಾ, ಮಾಡ್ತಾ ಹೋದೆ. ಪ್ರಾಂಪ್ಟಾಗಿ ನಾನು ಪೇಮೆಂಟು ಮಾಡ್ತಾಯಿದ್ದೆ. ಅವಾಗ ನನಗೆ ನಾನು ಪ್ರಾಂಪ್ಟ್ ಪೇಯರ್ ಮತ್ತು ಚೆನ್ನಾಗಿ ಎಜುಕೇಷನ್ ಪ್ರೊವೈಡ್ ಮಾಡ್ತಾ ಇದ್ದೀನಿ ಹಳ್ಳಿಗಳಲ್ಲಿ ಅಂತ ಹೇಳಿ, ರೂರಲ್ ಮಾಸ್ಗೆ ಅಂತ ಅವಾರ್ಡ್ ನನಗೆ ಸ್ಪಾನ್ಸರ್ ಮಾಡಿದ್ರು. ಬಟ್ ಎಲ್ಲೋ ಒಂದ್ ಕಡೆಯಿಂದ ನನಗೆ ನೀವು ನನಗೆ ಒಂದು 10,000 ರುಪೀಸ್ ಕೊಡಿ ಅಂತ ಬಂತು. ಸೊ ಅವಾಗ ನಾನು ಅದನ್ನ ಡಿಸ್ಕಾರ್ಡ್ ಮಾಡ್ಬಿಟ್ಟೆ. ದುಡ್ಡು ಕೊಟ್ಟು ಯಾವುದೇ ಕಾರಣಕ್ಕೂ ಯಾವುದೇ ಅವಾರ್ಡ್ನ ತಗೋಬೇಕು ಅಂತ ಅನ್ನೋ ಆಸೆ ನನಗಿಲ್ಲ.
ಹಾಂ ಹಾಂ ಹಾಂ
ಸೊ ಏನೇ ಆದ್ರೂ ಜೆನ್ಯೂನ್ ಆಗಿ ಬರ್ಲಿ ಅಂತ ಹೇಳಿ ಅದನ್ನ ಡಿಸ್ಕಾರ್ಡ್ ಮಾಡಿದೆ.
ಹ್ಮ್ ಹ್ಮ್
ಆಮೇಲೆ ನನಗೆ ಗೌರ್ಮೆಂಟ್ ಇಂದನೇ ಕಿತ್ತೂರು ರಾಣಿ ಚೆನ್ನಮ್ಮ ಅವಾರ್ಡ್ ಬಂತು. ನ್ಯಾಷನಲ್ ಲೆವೆಲಲ್ಲೂ ಸಾಕಷ್ಟು ಅವಾರ್ಡ್ಗಳು ಬಂದಿದೆ. ಇದೆಲ್ಲ ಏನು ಅಂತಂದ್ರೆ ಅವರವರೇ ರೆಕಗ್ನೈಸ್ ಮಾಡಿ ಕೊಟ್ಟಿರುವಂತ ಅವಾರ್ಡ್ಗಳು.
ಪ್ರಿಯದರ್ಶಿನಿ ಇಂದಿರಾ ಗಾಂಧಿ ಅವಾರ್ಡು ಕೂಡ 2007 ಬರುತ್ತೆ ನಿಮಗೆ.
ಹೌದು,
ಹೇಗೆ ಅನಿಸ್ತು ಮೇಡಮ್ ಆ ಒಂದು ಖುಷಿ ಸಂದರ್ಭ?
ತುಂಬಾನೇ ಸಂತೋಷ ಆಗಿದೆ ಸರ್. ಹಾಗೇನೆ ನನ್ನ ಜವಾಬ್ದಾರಿನೂ ಕೂಡ ಹೆಚ್ಚಿದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಅವಾರ್ಡ್ ಕೂಡ ದೊಡ್ಡದಲ್ಲ. ಅವಾರ್ಡ್ ಕೊಟ್ಟಾಗ ಜನಗಳಿಗೆ ನಮ್ಮ ಮೇಲೆ ಇನ್ನೂ ಜಾಸ್ತಿ ಒಂದು ನಿರೀಕ್ಷೆ ಇರುತ್ತೆ. ಅವಾರ್ಡ್ಗಳು ತಗೊಂಡಿದಾರಲ್ಲ, ಇನ್ನೂ ಚೆನ್ನಾಗಿ ಇವ್ರು ಕೆಲಸ ಮಾಡಬೇಕು ಅಂತನ್ನೋದು ಜನರ ದೃಷ್ಟಿಲೂ ಇರುತ್ತೆ. ನಮ್ಮ ಜವಾಬ್ದಾರಿ ಕೂಡ ಜಾಸ್ತಿ ಆಗುತ್ತೆ. ಸೊ ನಾನು ಆ ನಿಟ್ಟಿನಲ್ಲೇ ನಾನು ಇನ್ನೂ ಇನ್ನೂ ಜಾಸ್ತಿ ವರ್ಕ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇನ್ನೂ ಸ್ಪ್ರೆಡ್ ಮಾಡಬೇಕು ಅಂತ.
ಮೇಡಮ್, ನಮಗೆ ಎಲ್ಲೋ ಒಂದು ಕಡೆ ನಿಮ್ಮ ಪ್ರೊಫೈಲ್ ನೋಡಿದಾಗ ಮೈಸೂರು ಜಿಲ್ಲಾಡಳಿತ ಯಾಕೋ ತಮ್ಮನ್ನು ಕಡೆಗಣಿಸಿದೆ ಅಂತ ಎಲ್ಲೋ ಒಂದು ಕಡೆ ನಮ್ಗೆ ಅನಿಸ್ತಾ ಇದೆ. ನೀವಂಥ ಒಂದು ಎಲೆಮರೆ ಕೈಯಲ್ಲಿ ಕೆಲಸ ಮಾಡ್ತಾ ಇರುವಂಥ ಒಂದು ಸರಳ ಸಜ್ಜನಿಕೆಯ ವ್ಯಕ್ತಿ ಶ್ರೀಮತಿ ಅನಿತಾ ಅವರು ಬಹಳ ಅಚೀವ್ಮೆಂಟ್ ಮಾಡಿದ್ದಾರೆ, ಅದ್ಭುತವಾದಂಥ ಸ್ಟೂಡೆಂಟ್ಸ್ಗಳಿಗೆ ಟ್ರೈನ್ ಅಪ್ ಮಾಡಿದ್ದಾರೆ. ಯಾಕೆ ಮೈಸೂರು ಜಿಲ್ಲಾಡಳಿತ ತಮ್ಮನ್ನು ಗಮನಿಸಲಿಲ್ಲ?
ಆ್ಯಕ್ಚುಲಿ ನಾನು ಮೈಸೂರು ಜಿಲ್ಲಾಡಳಿತ ಜೊತೆನೆ ಇವರು DC Manivannan sir ಅವರಿದ್ದಾಗ, ಆಮೇಲೆ ಕುಮಾರ್ ನಾಯಕ್ ಅಂತ ಇದ್ರು, ಗೊತ್ತಿರ್ಬೋದು ನಿಮಗೆ.
ಹಾಂ ಹಾಂ ಹ್ಞೂ ಹ್ಞೂ ಓಕೆ.
ಆ ಟೈಮಲ್ಲಿ ನಾವು ಈ ವಿದ್ಯಾರ್ಥಿ ಅಂತರ್ಜಾಲ ಪ್ರಪಂಚ ಅಂತ ಶುರುವಾಯಿತು 2005-6 ಅಲ್ಲಿ.
ಹ್ಞೂ ಹ್ಞೂ ಓಕೆ.
ಆ ಟೈಮಲ್ಲೇ ನಮ್ಮ ಜೊತೆಲಿ ಯಾವುದು ಜಿಲ್ಲಾಡಳಿತ ಈ ವಿದ್ಯಾರ್ಥಿ ಅಂತರ್ಜಾಲ ಪ್ರಪಂಚನ ಸ್ಟಾರ್ಟ್ ಮಾಡೋದಕ್ಕೆ ನೀವು ಟ್ರೈನಿಂಗ್ ಕೊಡಬೇಕು ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಬೇರೆ ಇನ್ಸ್ಟಿಟ್ಯೂಟ್ಸ್ ಇತ್ತು, ಅವರೆಲ್ಲ ದುಡ್ಡು ಕೊಟ್ಟರೆ ಮಾತ್ರ ಮಾಡೋದು ಅಂತ ಅನ್ನೋ ಒಂದು ಇದನ್ನು ತೋರಿಸಿದ್ರು, ಕಾನ್ಸೆಪ್ಟಲ್ಲಿ ಇದ್ರು.
ಹ್ಞೂ ಕಾನ್ಸೆಪ್ಟಲ್ಲಿ. ಹಾಂ ಹಾಂ ಹ್ಞೂ ಹ್ಞೂ
ನಾನು ಹೇಳಿದೆ, ನನಗೆ ದುಡ್ಡಿನ ಅವಶ್ಯಕತೆಗಿಂತ ನನಗೊಂದು ಅವಕಾಶ ಕೊಡಿ, ಖಂಡಿತವಾಗ್ಲೂ ನಾನು ನಿಮ್ಗೆ ಅದನ್ನು ಮಾಡಿ ತೋರಿಸ್ತೀನಿ ಅಂತ.
ಹ್ಞೂ
ಹಾಗೆ ನಾನು ಏನು ಮಾಡಿದೆ ಅಂತಂದ್ರೆ, ಅವಾಗ ನನ್ನ ಹತ್ರ ಒಂದು 100 ಜನ ಈ ಟೀಚರ್ಸ್ ಟ್ರೈನಿಂಗ್ ಕೋರ್ಸ್ನ ಮಾಡ್ತಾ ಇದ್ರು ಸ್ಟೂಡೆಂಟ್ಸ್.
ಹ್ಞೂ ಹ್ಞೂ ಹೌದು ಮೇಡಮ್.
ಆ ಟೀಚರ್ಸ್ ಟ್ರೈನಿಂಗ್ ಕೋರ್ಸ್ಗೆ ಯಾರು ಬಂದಿದ್ರು ಅವ್ರನ್ನೇ ನಾನು ಮೋಟಿವೇಟ್ ಮಾಡಿ, ನಿಮ್ಗೆ ಇದೊಂದು ಚಾಲೆಂಜ್, ಸೊ ನಿಮಗೆ ಮಕ್ಕಳಿಗೆ ಪಾಠ ಮಾಡೋದಕ್ಕೆ ಒಂದು ಅವಕಾಶ ಕೊಡಿಸ್ಕೊಡ್ತೀನಿ, ನೀವು ಅದನ್ನು ಎಫೆಕ್ಟಿವ್ ಆಗಿ ಪಾಠ ಮಾಡಬೇಕು ಅಂತ ಹೇಳಿ ಅವ್ರನ್ನ 100 ಮೆಂಬರ್ಸ್ನು ನಾವಿಲ್ಲಿ ಟ್ರೈನ್ ಮಾಡಿ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರಿಂಗ್ ಮತ್ತು JCE ನಲ್ಲಿ.
ಹ್ಞೂ ಓಕೆ.
ಸೊ ಟೆಕ್ನಿಕಲ್ ಸಪೋರ್ಟ್ ಬಂದು NI college ಮತ್ತು JCE ಇಂದ ಕಂಪ್ಯೂಟರ್ಸ್ ಕೊಟ್ಟಿದ್ರು. ಟ್ರೈನಿಂಗ್ ಸಪೋರ್ಟ್ ನಮ್ಮಿಂದ ಜಿಲ್ಲಾಡಳಿತ ಇದು ಮಾಡ್ತು. ಹಾಗೆ ಅವಾಗ ನಾವು ಒಂದು ದಿನಕ್ಕೆ ಹೆಚ್ಚು ಕಮ್ಮಿ 3500 ಸ್ಟೂಡೆಂಟ್ಸ್ನ ಟ್ರೈನ್ ಮಾಡ್ತಾ ಇದ್ವಿ. ಒಂದೊಂದು ಬ್ಯಾಚಲ್ಲಿ 100 to 200 members ಬರ್ತಾ ಇದ್ರು.
ಹ್ಞೂ ಹ್ಞೂ
ಒಂದು ಕಂಪ್ಯೂಟರ್ಗೆ ಎರಡು ಜನ ಮಕ್ಕಳನ್ನ ಕೂರಿಸ್ತಾ ಇದ್ರು. ಎಲ್ಲ ಹಳ್ಳಿಯಿಂದ ಬರ್ತಿದ್ದಿದ್ದು. ಸೊ ಒಂದು ಕಡೆ ಏನು ಮಾಡ್ತಾ ಇದ್ವಿ ಅಂತಂದ್ರೆ, ಮೇನ್ ಒಂದು ಸೆಮಿನಾರ್ ಹಾಲಲ್ಲಿ ಫಸ್ಟ್ ಅವ್ರಿಗೆ ಟ್ರೈನಿಂಗ್ ಕೊಡೋದು, ಹೆಂಗೆ ಅಂತರ್ಜಾಲನ ಯೂಸ್ ಮಾಡೋದು ಅಂತ. ಆಮೇಲೆ ಅವ್ರ ಲ್ಯಾಬಿಗೆ ಹೋದಾಗ ನಾನು ಟ್ರೈನ್ ಮಾಡಿದ್ನಲ್ಲ 100 ಮೆಂಬರ್ಸ್ನ, 50-50 ಜನ ನಾವು ನನ್ನ ಕಾಲೇಜಲ್ಲಿ ಬಿಟ್ಟಿದ್ದೆ. ಆ 50 ಸ್ಟೂಡೆಂಟ್ಸ್ ಏನು ಮಾಡಿದ್ರು ಅಂತಂದ್ರೆ, ಈ ಮಕ್ಕಳಿಗೆ ಎರಡೆರಡು ಕಂಪ್ಯೂಟರ್ಗೆ ಒಂದೊಂದು ಟೀಚರ್ ಥರ ಮಧ್ಯೆ ನಿಂತು ಅವ್ರಿಗೆಲ್ಲ ಮಾಡಿ, it was a very grand success. So ಅವಾಗ ನಂಗೆ ಅಪ್ರಿಸಿಯೇಷನ್ ಸರ್ಟಿಫಿಕೇಟ್ ಎಲ್ಲ ಬಂದಿದೆ.
ಹ್ಞೂ ಹ್ಞೂ
ಅದು ಬಿಟ್ಟರೆ ಬೇರೆ ಇನ್ಯಾವ ಥರ ರೆಕಗ್ನಿಷನ್ ಸಿಕ್ಕಿಲ್ಲ.
ಮೇಡಮ್, ಜಿಲ್ಲಾಡಳಿತ ಈಗ ಬರುವಂಥದ್ದು ಅರಮನೆ ಉದ್ಘಾಟನೆ ಆ್ಯಕ್ಚುಲಿ ಏನಂತ ಅಂದರೆ, ಈ ದಸರಾ ಉತ್ಸವ ಸಮಿತಿಗಳಾಗಿರ್ಬೋದು, ಯಾವ್ದಾರು ಸಮಿತಿಗೆ ತಮ್ಮನ್ನು ಕೂಡ ಮೆಂಬರ್ ಮಾಡಬೇಕಿತ್ತು. ಅದು ಈ ಕಾರ್ಯಕ್ರಮ ಮುಖಾಂತರನಾದರೂ ಜಿಲ್ಲಾಡಳಿತ ಗಮನ ಹರಿಸಲಿ ಅನ್ನೋದು ನಮ್ಮ ಈ ಕಾರ್ಯಕ್ರಮದ ಉದ್ದೇಶ madam.
Thank you sir.
Sir Venkatesh sir, ತಮಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಮಾಡೋಣ ಸರ್. Thank you.